ಆ್ಯಂಡ್ ವಿಕ್ಕಿ ಸ್ಪೆಷಲಿ ಭವ್ಯ ಅವ್ರ ಜೊತೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಒಂದು ಕಂಫರ್ಟ್ ಝೋನಲ್ಲಿ ಇತ್ತು. ನೀವು ಮಂಜಣ್ಣ ಅವ್ರೇನೋ ವಿಕ್ರಮ್ ಅವ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿರ್ತಾರೆ, ಅದಕ್ಕೆ ಮೋಕ್ಷಿ ರಿಯಾಕ್ಟ್ ಮಾಡ್ತಾರೆ ಗೋಮುಖ ವ್ಯಾಘ್ರ ಅಂತೆಲ್ಲ. ಬಟ್ ಆ ಒಂದು ಪದ ನಂಗೆ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗಲಿಲ್ಲ ಅಂತ ನನ್ನ ಹತ್ರನೂ ಹೇಳಿದರು. ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಪ್ರಾಬಬ್ಲಿ ಇಬ್ಬರು ಒಟ್ಟಿಗೆ ಆಟ ಆಡಿದಾಗ ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ಹೆಸರು ತೊಗೊಂಡಿರ್ತಾರೆ ಅನ್ನೋದು ನನ್ನ ಅನಿಸಿಕೆ.
ಸೊ ಈಗ ಇತ್ತೀಚಿನ ಬದಲಾವಣೆ, ತ್ರಿವಿಕ್ರಮ್ ಅವರು ಪ್ರತಿಯೊಂದು ಟಾಸ್ಕಲ್ಲೂ ಕೂಡ ಮೊನ್ನೆನೂ ಭವ್ಯ ಅವ್ರನ್ನ ಚೂಸ್ ಮಾಡಿದ್ರು. ಬಟ್ ಒಂದು ಮಾತು ಹೇಳ್ತಾರೆ, ಅಲ್ಲಿ ಮೋಕ್ಷಿತಾ ಏನಾದರೂ ಆಪ್ಷನ್ ಕೊಟ್ಟಿದ್ದಿದ್ರೆ ನಾನು ಅವ್ರನ್ನೇ ಚೂಸ್ ಮಾಡ್ತಾ ಇದ್ದೆ. ಮೋಕ್ಷಿತಾಗೂ ಹೋಗಿ ಹೇಳ್ತಾರೆ, ಇಂಥ ಟಾಸ್ಕ್ಗಳನ್ನ ನಾನು ನಿಮ್ಮ ಜೊತೆ ಆಡಬೇಕಿತ್ತು ಅಂತ. ಆಮೇಲೆ ಹೊರ್ಗಡೆನೂ ಟ್ರೋಲ್ ಆಗ್ತಾ ಇದೆ, ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಜೋಡಿ ನೋಡೋದಕ್ಕೆ ಸೂಪರು, ಇವರಿಬ್ರು ಕಪಲ್ಸಾ ಅಥವಾ ಇವರಿಬ್ರು ಏನೋ ಫೀಲಿಂಗ್ ಇದೆ ಅದಕ್ಕೆ, ಅಂದರೆ ಅವರು ತ್ರಿವಿಕ್ರಮ್ ಅವರು ಮೋಕ್ಷಿತಾ ಅವರನ್ನ ನೋಡುವಂಥ ಶಾರ್ಟ್ಗಳನ್ನು ಎಲ್ಲ ಎಡಿಟ್ ಮಾಡಿ ಹಾಕಿದ್ದಾರೆ. ಸೊ ನಿಮ್ಗೆ ಏನು ಅನಿಸ್ತು ಒಳಗೆ ಅವರಿಬ್ಬರ ಮಧ್ಯೆ ಏನಾದರೂ ಇತ್ತಾ ಲವ್ ಸ್ಟೋರಿ ಏನಾದರೂ, ಅಂದರೆ ಆ ಥರ ಏನಾದ್ರು ಮಾತಾಡ್ತಿದ್ರೆ ಹೇಗೆ ಅಂತ?
ಇಲ್ಲ, ಮೋಕ್ಷಿತ ತುಂಬ ಡೀಸೆಂಟಾಗಿರ್ತಾರೆ. ಟು ಬಿ ಹಾನೆಸ್ಟ್, ಲೈಕ್ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡು ಮಾತಾಡ್ತಾರೆ, ಎಲ್ಲರ ಜೊತೆ ಜಾವಿಯಲಾಗಿ ಮಾತಾಡ್ತಾರೆ. She is very decent, ಅದು ಕಾಣಿಸುತ್ತೆ ಡೀಸೆಂಟ್ ಅಂತ. ಈವನ್ ವಿಕ್ರಮ್ ಕೂಡ ಯಾರು ಆ ಥರ ಹೆಣ್ಮಕ್ಳ ಮೇಲೆ ಆ ಥರ ಎಲ್ಲ ನೋಡೋದು, ಆ ಥರ ದೃಷ್ಟಿ ಏನಿಲ್ಲ ಅನ್ ಯಾರಿಗೂ ಇಲ್ಲ ಅನ್ಕೊತೀನಿ. ಆ್ಯಂಡ್ ವಿಕ್ಕಿ ಸ್ಪೆಷಲಿ ಭವ್ಯ ಅವ್ರ ಜೊತೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಒಂದು ಕಂಫರ್ಟ್ ಝೋನಲ್ಲಿ ಇದ್ದರು. ಅಂದರೆ ತಮ್ಮ ತಮ್ಮ ಅವಳು, ಅವಳಿಗೆ ಹುಡುಗಿ ಆ್ಯಟಿಟ್ಯೂಡ್ ಎಲ್ಲ ಹುಡುಗನ ಥರ ಅಂತ ಮಾತಿರ್ತಾಯಿತ್ತು. ಮೋಕ್ಷಿತನ ಪ್ರಾಬಬ್ಲಿ ಅವ್ರು ಯಾಕೆ ಹಾಗೆ ಹೇಳಿರ್ತಾರೆ ಅಂತಂದರೆ, ಒಂದು ಇನ್ಸಿಡೆಂಟ್ ಆಗುತ್ತೆ, ಮೇ ಬಿ ನೋಡಿರ್ತೀರ ನೀವು, ಮಂಜಣ್ಣ ಅವ್ರೇನೋ ವಿಕ್ರಮ್ ಅವ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿರ್ತಾರೆ, ಅದಕ್ಕೆ ಮೋಕ್ಷಿ ರಿಯಾಕ್ಟ್ ಮಾಡ್ತಾರೆ ಗೋಮುಖ ವ್ಯಾಘ್ರ ಅಂತೆಲ್ಲ. ಬಟ್ ವಿಕ್ಕಿಗೆ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರು ನನಗೂ ಅಕ್ಕ ಇದ್ದಾಳೆ, ಅಮ್ಮ ಇದ್ದಾರೆ, ನಾನು ಹೆಣ್ಮಕ್ಳ ಜೊತೆ ಬೆಳೆದಿರೋ ಅಂಥ ಹುಡುಗ, ಆ ಒಂದು ಪದ ನಂಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲಿಲ್ಲ ಅಂತ ನನ್ನ ಹತ್ರನೂ ಹೇಳಿದರು. ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಪ್ರಾಬಬ್ಲಿ ಇಬ್ಬರು ಒಟ್ಟಿಗೆ ಆಟ ಆಡಿದಾಗ ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ಹೆಸರು ತೊಗೊಂಡಿರ್ತಾರೆ ಅನ್ನೋದು ನನ್ನ ಅನಿಸಿಕೆ.
ಹ್ಮ್ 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 ಹ್ಮ್
ಬೇರೆ ಏನು ಆ ಥರದ್ದಿರಲ್ಲ ಅಂತ ಅನ್ಕೊತೀನಿ.
ಹ್ಮ್ ಆದ್ರೆ ಪ್ರತಿಯೊಂದು ಟಾಸ್ಕ್ ಈಗ ಮೊನ್ನೆಯಿಂದ ಕೂಡ ಮೋಕ್ಷಿತ್ ಅವರಿಗೆ ಸಪೋರ್ಟ್ ಮಾಡೋದು, ನಿನ್ನೆನೂ ಕೂಡ ಹೋಗಿ ಹೇಳಿದ್ದಾರೆ ನಾನು ನಿಮ್ಮ ಜೊತೆ ಆಡಬೇಕಿತ್ತು, ಅಥವಾ ಮೋಕ್ಷಿತಾಗೆ ಒಂದು ಇಷ್ಟು ದಿನ ಭವ್ಯಂಗೆ ಸಪೋರ್ಟ್ ಮಾಡ್ತಾ ಇದ್ರು, ಸೊ ಈಗ ಮೋಕ್ಷಿತ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು, ಇದಕ್ಕೇನು ಹೇಳಿ?
ಹ್ಞೂ ಅದು ನಾನು ಅಲ್ಲಿ ಇರಲಿಲ್ಲಲ್ಲ, ಗೊತ್ತಿಲ್ಲ. ನಾನು ನೋಡಿದೆ ಅದು ಆ್ಯಕ್ಚುಲಿ ನೀವು ಇರಬೇಕಾಗಿತ್ತು, ನಿಮ್ಮ ಜೊತೆ ಆಡ್ತಾಯಿದ್ದೆ ಅನ್ನೋದು. ಅಂದರೆ ಈಗ ಹೆಂಗಾಗ್ತದೆ ಅಂತಂದರೆ, ಮಂಜಣ್ಣ ಗೌತಮಿನ ತುಂಬ ಟ್ರಸ್ಟ್ ಮಾಡ್ತಿದ್ರು ಮೋಕ್ಷಿಯವರು. ಬಟ್ ಎಲ್ಲೋ ಒಂದು ಕಡೆ ಮೋಕ್ಷಿನ ಕನ್ಸಿಡರ್ ಮಾಡ್ತಾ ಇಲ್ಲ, ಅವರಿಬ್ಬರು ಒಟ್ಟಿಗೆ ಇರ್ತಾ ಇದ್ದಾರೆ. ಅಂದರೆ ಮೋಕ್ಷಿನೂ ಒಂದು ಮಾತು ಹೇಳ್ತಾರೆ, ಭವ್ಯಂಗೆ ವಿಕ್ಕಿ ಸಪೋರ್ಟ್ ಮಾಡ್ತಾರೆ, ಗೌತಮಿಗೆ ಮಂಜಣ್ಣ ಸಪೋರ್ಟ್ ಮಾಡ್ತಾರೆ, ನನಗೆ ಯಾರಿದ್ದಾರೆ ಇಲ್ಲಿ ಅನ್ನೋ ಒಂದು ಕ್ವಶನ್ ಮಾರ್ಕ್ ಮೋಕ್ಷಿ ತಲೆನಲ್ಲಿ ಬಂದಿರುತ್ತೆ. ನೆನ್ನೆ ಅದು ನೋಡಿದೆ ಎಪಿಸೋಡಲ್ಲಿ. ಪ್ರಾಬಬ್ಲಿ ಎಲ್ಲೋ ಅವಳು ಒಂಟಿ ಆಗ್ತಿದ್ದಾಳೆ ಅನ್ನೋ ಉದ್ದೇಶಕ್ಕೆ ಏನಾದರೂ ನಾವು ಸಪೋರ್ಟ್ ಮಾಡೋಣ ಅನ್ನೋ ಒಂದು ಇಂಟೆನ್ಷನ್ ಇರ್ಬೋದು.
anusha ಅವರೇ, ಓಕೆ, ಬಿಗ್ ಬಾಸ್ ಜರ್ನಿ ಎಲ್ಲ ಆಯಿತು. ಸೊ ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನ್ ಏನು? ಸಿನಿಮಾಗಳ ಅಥವಾ ಏನು ಏನಿದೆ ಥಾಟ್ಸ್ ನೆಕ್ಸ್ಟ್, ಹೆಂಗೆ ಇದನ್ನು ಬಳಸ್ಕೊಳ್ಬೇಕು? ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮು, ಏನಿದೆ ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನ್ಸ್?
ಸಿನಿಮಾ ಸಿನಿಮಾನೇ ನನ್ನ ಕನಸು. ಬೆಳಗ್ಗೆ ಎದ್ದರೂ ಸಿನಿಮಾ, ರಾತ್ರಿ ಆದರೂ ಸಿನಿಮಾ, ಈ ಥರನೇ ಕನಸು ಕಾಣ್ತಿರ್ತೀನಿ. ಅಂದರೆ ಸಿನಿಮಾ ಮಾಡಬೇಕನ್ನೋದು ಆಸೆ. ಯಾಕಂದರೆ ಈ ಪ್ರೊಫೆಷನಿಗೆ ಕಾಲಿಟ್ಟಾಗ ಏನಾದರೂ ಒಂದು ಟ್ರೇಡ್ ಮಾರ್ಕ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಸಿನಿಮಾದಿಂದ ಸಾಧ್ಯ ಆಗುತ್ತೆ ಅಂತ I mean ನಾನು ಅದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಇವಾಗಿದೆ ಆ್ಯಕ್ಚುಲಿ ಲೈನ್ ಲೈನಪ್ಪಲ್ಲಿದೆ. ಮೂರು ಸಿನಿಮಾಗಳು ಕಂಪ್ಲೀಟ್ ಆಗಬೇಕು, ಒಂದು ರಿಲೀಸ್ ಆಗಬೇಕು. ಆ್ಯಂಡ್ ಇವಾಗ ಕಾಲ್ಸ್ಗಳು ಬರ್ತಾ ಇದೆ, ನೋಡ್ತೀನಿ. ಒಂದು ಒಂದು ತ್ರೀ ಫೋರ್ ಡೇಸ್ ಸ್ವಲ್ಪ ನನಗೋಸ್ಕರ ಬ್ರೇಕ್ ತೊಗೊಂಡು ಅದಾದಮೇಲೆ ಕಾಲ್ಸ್ಗಳು ಅಟೆಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಓಕೆ, ಸೊ ಇನ್ನು ಈಗ ನಿಮ್ಮನ್ನು ಪ್ರೀತಿಸುವಂತಹ ಅಭಿಮಾನಿಗಳಿಗೆ, ಫ್ಯಾನ್ಸ್ಗಳಿಗೆ, ಎಸ್ಪೆಷಲಿ ಟ್ರೋಲ್ ಪೇಜಸ್ಸು ನೀವು ನೋಡಿರ್ತೀರಿ ಈಗಾಗಲೇ ಎಷ್ಟೊಂದು ಮಾಡಿದ್ದಾರೆ, ಟ್ರೋಲ್ ಪೇಜಸ್ಗೆ ಏನು ಹೇಳ್ತೀರಿ, ನಿಮ್ಮ ಫ್ಯಾನ್ಸ್ಗೆ ಏನು ಹೇಳ್ತೀರಿ?
ತುಂಬ ಖುಷಿ ಆಗುತ್ತೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ಅಷ್ಟು ಪ್ರೀತಿ ಕೊಡ್ತಾರೆ. ಆ ಒಂದೊಂದು ಲೈನೂ ಎಷ್ಟು ಮುದ್ದು ಮುದ್ದಾಗಿ ಪಾಸಿಟಿವ್ ಆಗಿ ಬರೆದಿದ್ದಾರೆ ಅಂತಂದರೆ, ಆಮೇಲೆ ಎಲ್ಲರೂ ಕಮೆಂಟ್ಸ್, ಆ ಒಂದು ಟ್ರೋಲ್ಸ್ಗಳಿಗೆ ಕಮೆಂಟ್ಸು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಬಂದಿದೆ. ನೆಗೆಟಿವ್ ನನಗೆ ಯಾವುದೂ ಕಾಣಿಸ್ಲಿಲ್ಲ. ಅದಕ್ಕೆ ಇಡೀ ಕರ್ನಾಟಕ ಜನತೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ನನ್ನನ್ನು ಯಾರ್ಯಾರು ಇಷ್ಟಪಟ್ಟಿದ್ದೀರಾ ಅವರಿಗೆ, ಇಷ್ಟಪಡದೇ ಇರೋರಿಗೂ thanks and ಇಷ್ಟಪಟ್ಟಿರೋರಿಗೂ thanks. ಹಾಗೆ ಬಿಗ್ ಬಾಸ್ನ ನೋಡಿ ಒಳಗಡೆ ಇನ್ನೂ ತುಂಬ ಕಂಟೆಸ್ಟೆಂಟ್ಸ್ಗಳು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ನಿಮ್ಮೆಲ್ಲರೂ ಪ್ರೀತಿ ಅವ್ರಿಗೆ ಬೇಕು. ನೀವು ಪ್ರೀತಿ ತೋರಿಸಿದ್ರೆ ಮಾತ್ರ ಅವ್ರು ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಗೆದ್ಕೊಂಬರಕ್ಕೆ ಸಾಧ್ಯ. ತುಂಬ ಕನ್ಸುಗಳನ್ನ ಹೊತ್ಕೊಂಡು ಒಳಗಡೆ ಹೋಗಿದ್ದಾರೆ.
ನಿಮಗೆ ಯಾರು ಗೆಲ್ಲಬೇಕು?
<laughs> ನಾನು ಸಿ ನಾನು ಕನೆಕ್ಟ್ ಆಗಿದ್ದೆ ಇವ್ರು ನಾಲ್ಕು ಜನ ಜೊತೆ, ಧರ್ಮ, ಚೈತ್ರ, ವಿಕ್ರಮ್ ಹಾಗೆ ಭವ್ಯ. ಅವ್ರು ನಾಲ್ಕು ಜನದಲ್ಲಿ ಯಾರೇ ಗೆದ್ರು ನಂಗೆ ತುಂಬ ಖುಷಿಯಾಗುತ್ತೆ.
ಹ್ಮ್ ಹ್ಮ್.